ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇದು Ganesh ಹಬ್ಬಕ್ಕೆ ರೆಡಿ ಮಾಡ್ತಾ ಇರೋದು. ಸಿಂಪಲಾಗಿ ಒಂದು ಡೆಕೋರೇಷನ್ ಮಾಡಬೇಕು ಅಂತ ಸಂಡೇನೇ ಮಾಡ್ತಾ ಇರೋದು. ಬುಧವಾರನೇ ganapati ಕೂರಿಸೋದಿತ್ವಲ್ಲ, ಅದಕ್ಕೆ ಸೋಮವಾರ ಮಂಗಳವಾರ ಮತ್ತೆ ಕೆಲಸಕ್ಕೆ ಹೋಗಬೇಕು, ಅದಕ್ಕೋಸ್ಕರನೇ ಸಂಡೇನೇ ಮಾಡ್ತಾ ಇರೋದು, ಎರಡು ದಿವಸ ಮುಂಚೆನೇ. ಇದು ಒಂದು ಥರ್ಮಾಕೋಲದ ಮಂಟಪ ಇದೆ, ಅದನ್ನ ಅಷ್ಟೇ ರೆಡಿ ಮಾಡ್ತಾ ಇರೋದು. ಮಿಕ್ಕಿದ್ದೆಲ್ಲ ಮಂಗಳವಾರ ಸಂಜೆನೇ ಮಾಡಿದ್ರಾಯ್ತು ಅಂತ ಬಿಟ್ಟು ಇದು ಒಂದೇ ಮಂಟಪ ರೆಡಿ ಮಾಡ್ತಾ ಇರೋದು ಇವಾಗ ನಮ್ಮ ಮನೆಯವರು. ಸಾನ್ವಿ ಅಂತೂ ಸುಮ್ಮನೆ ಕೂರ್ತಾನೆ ಇರಲಿಲ್ಲ, ಮಧ್ಯೆ ಮಧ್ಯೆ ಬಂದು ತುಂಬಾ ಕಾಡ್ತಾ ಇದ್ಲು. ಇವಾಗ ಇಷ್ಟು ರೆಡಿ ಆಯಿತು. ಮಂಗಳವಾರ ಸಾಯಂಕಾಲ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇನ್ನು ಮೇಲ್ಗಡೆ ಎಲ್ಲ ಮಂಟಪ ಹಾಕೋದು, ಆದರೆ ಬೆಳಗ್ಗೆನೇ ಮಾಡಿಬಿಟ್ವಿ. ಸಾಯಂಕಾಲ ಮತ್ತು ಕರೆಂಟ್ ಎಲ್ಲ ಹೋಗೋದು ಬರೋದು ಮಾಡ್ತವೆ, ganapati ಡೆಕೋರೇಷನ್ ಸಲುವಾಗಿ ತೆಗೀತಾರೆ, ಅದಕ್ಕೋಸ್ಕರ ಬೆಳಗ್ಗೆನೇ ರೆಡಿ ಮಾಡಿಬಿಟ್ವಿ. ಒಳಗಡೆ ಇರೋ ಥರ್ಮಾಕೋಲದ ಮಂಟಪ ಎಲ್ಲ ರೆಡಿ ಆಯಿತು. ಅದ್ರ ಮೇಲ್ಗಡೆ ಲೈಟಿಂಗ್ ಎಲ್ಲ ಹಾಕಿಬಿಟ್ಟು ನೆಕ್ಸ್ಟು ಹೊರಗಡೆ ಮಂಟಪನ ರೆಡಿ ಮಾಡ್ತಾ ಇದ್ದಾರೆ. ಬಟ್ಟೆದಿತ್ತು ಮಂಟಪ, ಹೀಗೆ ನಾಲ್ಕು ಕಡೆ ಎಲ್ಲ ನಿಲ್ಲಿಸ್ಬಿಟ್ಟು ಮೇಲ್ಗಡೆ ಬಟ್ಟೆ ಹಾಕಿಬಿಟ್ಟು ರೆಡಿ ಮಾಡೋದಿತ್ತು. ತುಂಬ ಚೆನ್ನಾಗಿತ್ತು.
ನೋಡಿ, ಲಾಸ್ಟ್ ನೋಡೋದಕ್ಕೆ ಈ ರೀತಿ ಆಗಿತ್ತು. ಸಿಂಪಲ್ ಆಗಿ ಒಂದು ಡೆಕೋರೇಷನ್ನ ರೆಡಿ ಮಾಡ್ಕೊಂಡಿದ್ವಿ. ಮಾರನೇ ದಿವಸ ಬೆಳಿಗ್ಗೆ ಬೇಗ ಎದ್ದು ಕಸ ಎಲ್ಲ ಗುಡಿಸಿ, ನೆಲ ಎಲ್ಲ ಒರೆಸ್ಬಿಟ್ಟು, ರಂಗೋಲಿನ ಎಲ್ಲ ಹಾಕಿಬಿಟ್ಟು ನೆಕ್ಸ್ಟು ಗಣಪತಿನ ತಂದ್ವಿ.
ನಿನ್ನಟ ಸ್ಟಿಕ್ಕರ್ ಹೋತು.
ಗಣೇಶನ ತಂದರು. ತಂದಮೇಲೆ ಏನೇನು ಮಾಡಬೇಕು ಪೂಜೆ ಎಲ್ಲ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡ್ರು. ಈ ಸಾರಿ ನಮ್ಮ ಅತ್ತೆನೇ ಎಲ್ಲ ಪೂಜೆ ಎಲ್ಲ ಮಾಡಿದರು. ಗಣೇಶನ ತಂದಿಟ್ವಿ, ಕರೆಂಟೇ ಹೋಗ್ಬಿಡ್ತು. ಹಾಗೆ ಪೂಜೆ ಮಾಡಿದ್ವಿ. ಏನು ಮಾಡೋದು ಮತ್ತೆ ಕರೆಂಟ್ ಯಾವಾಗ ಬರುತ್ತೋ ಅಂತ. ಸ್ವಲ್ಪ ಹೊತ್ತು ಬರಲೇ ಇಲ್ಲ ಲೈಟು, ತುಂಬಾ ಲೇಟ್ ಆಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ ನಾವು, ಆಮೇಲೆ ಕರೆಂಟ್ ಬಂತು. ಎಲ್ಲರೂ ಸೇರಿ ganapati ಪೂಜೆಯನ್ನು ಮಾಡಿದ್ವಿ, ಮಂಗಳಾರತಿ ಅಂದ್ವಿ. ಮತ್ತು ಒಬ್ಬೊಬ್ಬರಾಗಿ ಬಂದು ಗಣಪತಿಗೆ ಆರತಿಯನ್ನು ಮಾಡಿದ್ವಿ. ನೆಕ್ಸ್ಟು ಸಾನ್ವಿ ಸುರ್ಸುರಿ ಹಚ್ತೀನಿ ಅಂತ ಅಂದ್ಲು, ಅವಳು ಕೂಡ ಹಚ್ಚಿದ್ಲು, ಅವಳು ಆರತಿ ಮಾಡಿದ್ಲು. ಆಮೇಲೆ ನೈವೇದ್ಯ ಹಿಡಿದ್ವಿ. ನೈವೇದ್ಯಕ್ಕೆ ಅಂತ ರೈಸು ಮತ್ತು ಐದು ಥರ ತರಕಾರಿ ಹಾಕಿ ಪಲ್ಯ ಮಾಡಿದ್ವಿ. ನೆಕ್ಸ್ಟು ಮಡಿಕೆ ಕಾಳು ಮತ್ತು ಗೋಧಿ ಕುಟ್ಟಿದ ಹುಗ್ಗಿಯನ್ನು ಮಾಡಿದ್ವಿ, ಸಂಡ್ಗಿ ಈ ರೀತಿ ಮಾಡಿ ನೈವೇದ್ಯವನ್ನು ಹಿಡಿದ್ವಿ. ಇದಿಷ್ಟು ganapati ಕೂರಿಸೋ ದಿನ ನಾವೆಲ್ಲರೂ ಖುಷಿಯಿಂದ ಪೂಜೆ ಮಾಡಿ ಹೀಗೆ ಆಚರಿಸಿದ್ವಿ. ganapati ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇದ್ದೀನಿ. ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you.